ಶೆಟ್ಟಿಗೆರೆ ಗ್ರಾಮದಲ್ಲಿ ನೂರ ತೊಂಬತ್ತು ಎಕರೆ ಸರ್ಕಾರಿ ಜಾಗ, ಅದರಲ್ಲಿ ಎಂಬತ್ತು ಜನ ಫಿಫ್ಟಿ ತ್ರೀ ಫಾರಂ ಹಾಕೊಂಡು ಅರ್ಜಿ ಹಾಕೊಂಡು ಉಳುಮೆ ಮಾಡ್ತಿದ್ದವರು ಆ ರೈತರನ್ನ, ಆ ಊರಿನ ರೈತರು. ಹೊರಗಡೆಗೆ ಒಬ್ಬರಿಗೆ ಇಪ್ಪತ್ತು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಮಂಜೂರು ಮಾಡ್ಕೊಂಡು ಸರ್ಕಾರಿ ಜಾಗ ಕಾಂಪೌಂಡ್ ಹಾಕ್ಸಿ ಎ ಕೆ ಫಾರ್ಟಿ ಸೆವೆನ್ ಮಾಡಿಕೊಂಡು ಇಡೀ ಆ ಹೆಣ್ಮಕ್ಳಿಗೆ ಕೇಸ್ ಹಾಕ್ಸಿ ಬೂಸ್ ಹೊಡೆದು ಇದಕ್ಕೆ ತಹಸೀಲ್ದಾರ್ ಇರ್ಬೋದು, ತಾಲೂಕು ಆಡಳಿತ ಎಲ್ಲ ಶಾಮೀಲಾಗಿ ಒಂದು ದೊಡ್ಡ ಭೂಮಾಪನೆ ಮಾಡ್ಕೊಂಡು ಆ ಊರನ್ನ ಒಕ್ಲೆಬ್ಸಿದ್ರು. ಇವಾಗ ರೈತರಿಗೆ ಕೊಟ್ಟಿಲ್ಲ, ಸರ್ಕಾರಿ ಜಾಗನ ಅಳತೆ ಮಾಡಿಲ್ಲ. ಯಾವುದು ಸರ್ವೆ ಡಿಪಾರ್ಟ್ಮೆಂಟ್, ಸರ್ವೆ ಕಂದಾಯ ಇಲಾಖೆ, ಒಂದ್ ಕಡೆ ಸರ್ವೆ ಡಿಪಾರ್ಟ್ಮೆಂಟ್, ಇವರೆಲ್ಲ ಮಾಡಿ ಭೂಗಳನ್ನ ಮಾತು ಮಾಡಿ ಒಳಗಡೆ ಕಾಂಪೌಂಡ್ ಹಾಕಿ ನುಗ್ಸಿರೋದು. ಒಂದೊಂದು ಇದು ಕೋರ್ಟ್ ಕಾಪಿ, ಕೋರ್ಟ್ ನಮ್ಮಂತಾಗಿದೆ.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಇದು ರೈತರು ಪರವಾಗಿ ಒಂದ್ ಕಡೆ ಸರ್ಕಾರದ ಆಸ್ತಿ, ಒಂದ್ ಕಡೆ ರೈತರ ಆಸ್ತಿ. ರೈ ಆ ಹೆಣ್ಮಕ್ಳಿಗೆ ಪೊಲೀಸರು ಹೊಡೆಸ್ತಾರೆ ಅಂದ್ರೆ ಎ ಸಿ ಕುತ್ಕೊತಾನೆ, ಅವ್ನು ಆರ್ಡರ್ ಮಾಡ್ತಾನೆ. ಅಲ್ಲಿ ಹೆಂಗ್ರಿ ಅರೆ ಜಾಗ ಇದು ನಮ್ಮ ಭೂಮಿನ ಒಂದ್ ಲೆಕ್ಕಾಚಾರ ಬೇಡಲ್ವ ಸ್ವಾಮಿ? ಅವರೆಲ್ಲ ನಮ್ಗೆ ತಹಸೀಲ್ದಾರ್ ನಮ್ಗೆ ಭಾರಿ ಕ್ಲೀನಾಗಿ ನಮ್ಗೆ ಅಕ್ಲೆಟ್ಮೆಂಟ್ ಕೊಡ್ತಾನೆ. ಮತ್ತೆ ಹೆಂಗಪ್ಪ ಅವ್ರಿಗೆ ಅರೇಜ್ ಹಾಕಿ ನಲ್ವತ್ತು ಎಕರೆ ರಾಮಾಯಣ ಶಿಕ್ಷೆ ಮಾಡೋದು ತಪ್ಪೇನಂದ್ರೆ ಬಳಕೆ ಮಾಡಿಸ್ತಾರೆ ಅಂದ್ರೆ ಏನ್ರಿ ಆ ಮಠಕ್ಕೆ ಕೊಡ್ತಿದ್ದಾರೆ ಅಂದ್ರೆ ಇದು ಸರ್ಕಾರ ಜಾಗದಲ್ಲಿ ಅನುಭವದಲ್ಲಿ ಇದ್ದೀವಿ. ನಮ್ಗೆ ಅಷ್ಟು ಜನಕ್ಕೆ ಏನ್ ನಮ್ಮ ಫಿಫ್ಟಿ ತ್ರೀ ಹಾಕೊಂಡು ನಾವು ಅನುಭವದಲ್ಲಿ ಇಟ್ಕೊಂಡು ಒಬ್ಬರಿಗೆ ಒಂದೊಂದು ಎಕರೆ ಸತ ಸಸ್ಪೆಂಡ್ ಡಿ ಸಿ ಸತ ಜೈಲಿಗೆ ಹೋಗ್ಬೇಕು. ಪೊಲೀಸರ ಕೆಲಸ ಬರೀ ರಕ್ಷಣೆ ಕೊಡೋದಷ್ಟೇ, ನಮಗೂ ಕೊಡ್ಬೇಕು, ಅವ್ರಿಗೂ ಕೊಡ್ಬೇಕು. ದಾಖಲೆಗಳು ತಾಲೂಕು ಆಫೀಸಲ್ಲಿ ಇರುವಂತೆ ಒಂದ ಒಂದು ಮತ್ತೆ ಎಲ್ಲೋದು ಅಂತ ಕೇಳಿದ್ರೆ ಉತ್ತರ ಕೊಡ್ತಿಲ್ಲ. ನಮ್ಮ ರೈತರು ಓಡಾಡ್ತಿದ್ರು, ಮಾಮೂಲಿ ಜಾಗದಲ್ಲಿ ಹೋಗ್ಬೇಕು. ಅವ್ರಿಗೆ ಏನು ಫಿಫ್ಟಿ ತ್ರೀ ಏನ್ ಹಾಕೊಂಡಿದ್ದಾರೆ ಎಲ್ಲರಿಗೂ ಅವ್ರಿಗೆ ಜಾಗ ಸಿಗ್ಬೇಕು. ಈ ಭೂಗಳ ಮೇಲೆ ಕೇಸ್ ಹಾಕ್ಬೇಕು. ಏಕೆ ಪಟಿಷನ್ ಮಾಡಿಕೊಂಡು ಏನ್ ಎದುರಿಸ್ತಿದ್ದಾರಲ್ಲ ಅವ್ರ ಮೇಲೆ ತಕ್ಷಣಕ್ಕೆ ಎಫ್ I R ಆಗಿದೆ ಅಂತ, ಐದು ಜನ ಮೇಲೆ ಎಫ್ I R ಮಾಡಿದೆ ಅಂತ ಹೇಳಿದ್ರು. ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರು ಅಡ್ಲಾಪುರ ಮಂಜೇಗೌಡರು, ಯುವ ಘಟಕದ ಅಧ್ಯಕ್ಷರು ವಿನೋದ್ ಗೌಡರು, ರಾಜ್ಯ ಮಹಿಳಾ ಅಧ್ಯಕ್ಷರು ನಾಗರತ್ನಮ್ಮವರು, ಪ್ರಧಾನ ಕಾರ್ಯದರ್ಶಿ ನಂಜುಂಡಪ್ಪನವರು, ಸಂಘಟನಾ ಕಾರ್ಯದರ್ಶಿ ರವಿ ಅವರು, ಮತ್ತೆ ಆ ಗ್ರಾಮ ಘಟಕದ ಅಧ್ಯಕ್ಷರು ನಮ್ಮ ರವಿ ಅವರು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ಅದೇ ಊರಿಂದ ಭಾಗ್ಯಮ್ಮ ಅವರು, ನಮ್ಮ ರಾಜೇಶ್ವರಿ ಅವರು, ಮತ್ತೆ ನಮ್ಮ ದೇವೇಗೌಡರು ಬೆಂಗಳೂರು ತಾಲೂಕು ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು ರವಿ ಅವರು, ಮತ್ತೆ ನಮ್ಮ ಪ್ರಕಾಶ್ ಅವರು, ನಮ್ಮ ಅಂದ್ರೆ ಯಲಹಂಕ ತಾಲ್ಲೂಕು ಶೆಟ್ಟಿಗೆರೆ ಊರು, ಜಾಲ ಹೋಬಳಿ ಶೆಟ್ಟಿಗೆರೆ ಗ್ರಾಮ. ಶೆಟ್ಟಿಗೆರೆ ಗ್ರಾಮದಲ್ಲಿ ನೂರ ತೊಂಬತ್ತು ಎಕರೆ ಸರ್ಕಾರದ ಜಾಗ. ರೈತರು ಫಿಫ್ಟಿ ತ್ರೀ ಅರ್ಜಿ ಹಾಕೊಂಡು ಅನುಭವದಲ್ಲಿರೋರು ತೊಂಬತ್ತು ಜನ. ಎಲ್ಲ ಎರಡು ಎಕರೆ ಮೂರು ಎಕರೆ ಸರ್ಕಾರಕ್ಕೆ ನಾವೆಲ್ಲ ದುಡ್ಡನ್ನ ಕಟ್ಟಿ ಈ ಭೂಕಳ್ಳರು, ಈ ಭ್ರಷ್ಟ ಅಧಿಕಾರಿಗಳು ತಕ್ಷಣ ಕೊಟ್ಕೊಂಡು ಆಕ್ಷನ್ ಮಾಡಿದೀವಿ ಅಂತ ಹೇಳಿ ಎಂ ಎಸ್ ರಾಯ ಸೀತಾರಾಮ್ ರಾಜಲಕ್ಷ್ಮಿ ಅಂತ ಹೆಸರಿಗೆ ಇಪ್ಪತ್ತೆಂಟು ಎಕರೆನ ಮಾಡಿಸಿ ಯಾವ ಯಾವ ಜಾಗ ಆದ್ರೂ ನಾವು ಅನುಭವ ಇತ್ತು ರೈತರು ಎಲ್ಲ ಕುತ್ಕೊಂಡು ಭೂಮಾಫಿ ಕೆಲಸ ಮಾಡ್ಕೊಂಡು ತಹಸೀಲ್ದಾರರು, ಡಿ ಸಿ ಆಗ್ಬೋದು, ಇವೆಲ್ಲ ಭೂಕಳ್ಳರಿಗೆ ಸಪೋರ್ಟ್ ಮಾಡ್ಕೊಂಡು ಒಂದು ರಾಜಲಕ್ಷ್ಮಿ ಅಂತ ಅವ್ರು ಬರ್ತಾರೆ. ಇಪ್ಪತ್ತೆಂಟು ಎಕರೆ ನಮ್ದು ಖಾಲಿ ಮಾಡಬೇಕು ಅಂತ ಪೊಲೀಸ್ ಕಂಪ್ಲೇಂಟ್ ಕಟ್ಕೊಂಡು ಪೊಲೀಸ್ ವಿರುದ್ಧ ಗುಂಡಾಗಿರಿ ಮಾಡಿಸ್ತಾರೆ. ಆದ್ರೂ ಗುಂಡಾಗಿರಿ ಮಾಡೋದ್ರೆ ನಾವು ಬಗ್ಗಲ್ಲ, ಜಾಗ ಬಿಡಲ್ಲ, ಆ ಜಾಗದಲ್ಲಿ ಇರ್ತೀವಿ. ಕೋರ್ಟ್ ಮೆಟ್ಲತ್ತೀವಿ, ಅವ್ರ ಮೇಲೆ ಎಫ್ I R ಹಾಕ್ತೀವಿ, ಅವ್ರ ಮೇಲೆ ಎಫ್ I R ಮಾಡಿ ತಹಸೀಲ್ದಾರ್ನ ಜೈಲಿಗೆ ಕಳಿಸ್ತೀವಿ. ಹದಿನೈದು ಎಕರೆ ಮುಂಜಾನೆ ಹಾಕ್ಬಿಟ್ಟು ಕಾಂಪೌಂಡ್ ಹಾಕೊಂಡು ಎ ಕೆ ಫಾರ್ಟಿ ಸೆವೆನ್ ತಮ್ಮ ಮುಂದೆಲ್ಲ ತೋರಿಸಿದೀವಿ. ಅದನ್ನ ನಿಲ್ಲಿಸಿ ನಡೀವಿ, ಕಾಂಪೌಂಡ್ ಅಂತ ಹಾಕ್ತಾರೆ ನಿಲ್ಲಿಸ್ರಿ, ತಡೀರಿ ಅಂತೀವಿ, ನಾಳೆ ಬರ್ತೀವಿ ಅಂತ ಹೇಳ್ದಂಥದ್ದು. ಒಬ್ಬರು ಅಲ್ಲಿ ಬರಲ್ಲ, ಡಿ ಸಿ ಬರಲ್ಲ, ತಹಸೀಲ್ದಾರ್ ಬರಲ್ಲ, ಆರ್ ಐ ಬರಲ್ಲ, ಡೆಪ್ಯೂಟಿ ತಹಸೀಲ್ದಾರ್ ಯಾವುದೂ ಬರಲ್ಲ. ನಾವು ಹೋಗ್ತೀವಿ. ಏನಾರ ರಾಜ್ಯ ರೈತ ಸಂಘ ಆ ಜಾಗಕ್ಕೆ ಹೋಗ್ಲಿಲ್ಲ ಅಂದ್ರೆ ಅಲ್ಲಿ ನಡೀತಿದ್ದು ದೊಡ್ಡ ಅನಾಹುತ. ಅಮಾಯಕರು ರೈತರು, ರೈತರು ಮಹಿಳೆಯರು ಸಾಯೋದು, ಕಡಿಮೆ ಒಂದು ಇಪ್ಪತ್ತ್ ಮೂವತ್ತು ಜನ ಸಾಯೋದು. ಅಂಥದ್ದು ಇವತ್ತು ಈ ರಾಜ್ಯ ರೈತ ಸಂಘ ಕಣ್ತರಿಸಿದ್ವಿ, ಅನ್ಯಾಯಗಳ ಜೊತೆ ನಾವು ನಿಲ್ತೀವಿ ಅಂತ ಹೇಳಿದೀವಿ. ಸರ್ಕಾರಕ್ಕೂ ಸತ್ಯ ಎಚ್ಚರಿಕೆ ಕೊಟ್ಟಿದ್ದೀವಿ. ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು ಅದೇ ಏರಿಯಾ, ಬೇರೆಯಲ್ಲ. ಕಾನೂನು ಮಂತ್ರಿ ಆ ಭಾಗದಲ್ಲಿ ಎಂ ಎಲ್ ಎ ಇದ್ದಾರೆ. ಇವರೆಲ್ಲ ಸೇರ್ಕೊಂಡು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ ಈಗ ತಹಸೀಲ್ದಾರು ಸಸ್ಪೆಂಡ್ ಆಗಬೇಕು. ಆಗಿದ್ದಲ್ಲ ಅನ್ಯಾಯ, ರೈತರು ಒಕ್ಕೆಬ್ಸಿದಿರಲ್ಲ, ಇಲ್ಲವ್ರಿಗೆ ಏನ್ ಮಾಡ್ತಿದ್ರಿ ನೀವು? ಪ್ರಶ್ನೆ ಕೊಡ್ಬೇಕಲ್ಲ ಇವು. ಇದು ಡಿ ಸಿ ಪಾತ್ರ ಇದೆ. ಡಿ ಸಿ ಬರಲಿಲ್ಲ, ತಹಸೀಲ್ದಾರ್ ಬಂದಿಲ್ಲ, ತಹಸೀಲ್ದಾರ್ ಬೀಗ ಹಾಕೊಂಡಿದ್ದಾರೆ, ಅದನ್ನು ಬೀಗ ಹಾಕಿದ್ದು ತೋರಿಸಿದ್ವಿ. ಆಮೇಲೆ ಪೊಲೀಸರಿಗೆ ಹೇಳ್ತೀವಿ, ಪೊಲೀಸರಿಗೆ ಅಪಾರ ಗೌರವ ಇದೆ ರಾಜ್ಯದಲ್ಲಿ. ನೀವು ಭೂಕಳ್ಳರ ಜೊತೆ ಕಂದಾಯ ಇಲಾಖೆ ಜೊತೆ ಪೊಲೀಸರು ಹೋಗ್ಬಾರ್ದು. ಪೊಲೀಸರ ಕೆಲಸ ಲಾಂಗ್ ಆರ್ಡರ್ ಕೊಡ್ಬೇಕು. ನಮ್ಮ ಮೇಲೆ ತಪ್ಪು ಮಾಡಿದ್ರು ಮುಲಾಜದೆಗೆ ಎಫ್ I R ಮಾಡಿ ಆ ಭೂಕಳ್ಳರಿಗೆ ಸಪೋರ್ಟ್ ಮಾಡ್ತಿರಲ್ರಿ ಅಂತ ಒಂದು ದುರಂತ ತಪ್ಪಿದೆ. ಈಗ ಹೇಳ್ತಾ ಇದೀವಿ, ನಾಳೆನೆ ತಹಸೀಲ್ದಾರ್ ಹೋಗ್ತೀವಿ, ಡಿ ಸಿ ಹತ್ರ ಹೋಗ್ತೀವಿ. ನಮ್ ಕೆಲಸ ಆಗ್ಲಿಲ್ಲ ಅಂದ್ರೆ ಆಗುವತ್ತಿಗೆಲ್ಲ ಸರ್ಕಾರ ಹೊಣೆಗಾರ ಆಗ್ತಾರೆ, ಅಧಿಕಾರಿಗಳು ಹೊಣಾಗ್ತಾರೆ. ನಮ್ಮ ಹೋರಾಟ ಪ್ರಾಣ ಬೇಕಾದ್ರೂ ಬಿಡ್ತಾರೆ ರೈತರು, ಜಮೀನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಸರ್ಕಾರ ಕೇಳಿದ್ರು ಯಾವ್ದು ಮೆಟ್ರೋ ಮಾಡ್ತೀವಿ ಅಂದ್ರು, ಮೆಟ್ರೋಗೂ ಸುತ್ತ ಜಾಗ ಕೊಟ್ಟಿದ್ದೀವಿ.
ಲೈನ್ ಹೇಳ್ಕೊಂಡು ಹೋಗ್ತೀವಿ ಅಂದ್ರು, ಅದಕ್ಕೂ ಸತ್ತ ಜಾಗ ಕೊಟ್ಟಿದ್ದೀವಿ. ನಾವು ಸರ್ಕಾರ ಕೆಲಸ ಯಾವ್ದು ಅಡ್ಡಿ ಮಾಡಿಲ್ಲ. ರೈತರು ಜನನ ಯಾಕೆ ಒಕ್ಕಲಿಸಿದ್ರಿ? ಉತ್ತರ ಕೊಡ್ಬೇಕಲ್ಲ ಸ್ವಾಮಿ. ನಮ್ದು ತೊಂಬತ್ತು ಜನ ರೈತರು ಏನಿದ್ದೀವಿ, ನಾವೆಲ್ಲ ಜಮೀನನ್ನ ಉಳಕ್ ಹೋಯ್ತಾ ಇದೀವಿ, ಉಳ್ತಾ ಇದೀವಿ. ಅಲ್ಲಿ ಹೆಚ್ಚು ಕಡಿಮೆ ಆದ್ರೆ ಸರ್ಕಾರ ಮತ್ತು ಅಧಿಕಾರಿಗಳ ಏನೇ ಒಳಗಾದಂತ ಕಡ.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुवदनं मधुरं नयनं मधुरं हसितं मधुरं हृदयं मधुरं।